Hello friends, welcome to Geetha Samsara Santhe. ಒಂದು ಸಲ ಈ ಎಣ್ಣೆಯನ್ನು ಹಚ್ಚಿದರೆ ಸಾಕು, ಎಷ್ಟೇ ವರ್ಷಗಳಿಂದ ಇರುವಂಥ ಭಯಂಕರವಾದಂಥ ನೋವುಗಳು ಕಡಿಮೆ ಆಗುತ್ತೆ. ಮಂಡಿ ನೋವಾಗಿರಲಿ, ಸೊಂಟ ನೋವಾಗಿರಲಿ, ಕೈಕಾಲುಗಳಲ್ಲಿ ನೋವಾಗಿರಲಿ, ಬೆನ್ನು ನೋವಾಗಿರಲಿ, ಎಲ್ಲರೂ ಬಿದ್ದು ಪೆಟ್ಟಾಗಿದ್ರು ಕೂಡ ಆ ಜಾಗಕ್ಕೆ ಈ ಎಣ್ಣೆನ ಅಪ್ಲೈ ಮಾಡಿದರೆ ಸಾಕು, ತಕ್ಷಣ ನೋವು ಕಡಿಮೆ ಆಗತ್ತೆ. ಹೌದು ಫ್ರೆಂಡ್ಸ್, ಇವತ್ತು ನಿಮಗೆ ಸಂಪೂರ್ಣವಾಗಿ ನೋವನ್ನು ಕಡಿಮೆ ಮಾಡುವಂತಹ ನೋವಿನ ಎಣ್ಣೆಯನ್ನು ಹೇಳ್ತೀನಿ. ಅದ್ರ ಜೊತೆಗೆ ಮೂಳೆಗಳು ಗಟ್ಟಿಯಾಗಲಿಕ್ಕೆ, ಮೂಳೆ ಸವಕಳಿಯನ್ನು ತಡೆಗಟ್ಟಲಿಕ್ಕೆ ಸೂಪರ್ ಆದಂಥ ಒಂದು ಪೌಡರ್ನ ಹೇಳ್ತೀನಿ.
ಒಂದು
ಇದನ್ನು ಸೇವನೆ ಮಾಡೋದ್ರಿಂದ ನಿಮ್ಮ ಮೂಳೆಗಳು ಸ್ಟ್ರಾಂಗ್ ಆಗೋದ್ರ ಜೊತೆಗೆ ನಿಮ್ಮ ಮೂಳೆ ಸವಕಳಿಯನ್ನು ತಪ್ಪಿಸುತ್ತೆ. ಮತ್ತು ಯಾವುದೇ ಮಂಡಿ ನೋವು, ಸೊಂಟ ನೋವು, ಬೆನ್ನು ನೋವು, ಕುತ್ತಿಗೆ ನೋವಿದ್ರು, ಕೀಲುಗಳಲ್ಲಿ ನೋವಾಗ್ತಾ ಇದ್ರು, ಮಾಂಸಖಂಡಗಳಲ್ಲಿ ನೋವಿದ್ರೂ ಕೂಡ ಕಡಿಮೆ ಮಾಡೋದ್ರ ಜೊತೆಗೆ ನಿಮಗೆ ಜೀವನ ಪರ್ಯಂತ 100 ವರ್ಷ ಆದರೂ ಕೂಡ ನಿಮಗೆ ಕೈಕಾಲುಗಳ ನೋವು ಬರೋದಿಲ್ಲ, ನಿಮ್ಮ ಮೂಳೆಗಳು ಅಷ್ಟು ಸ್ಟ್ರಾಂಗ್ ಆಗಿರುತ್ತೆ. ಹಾಗಾದರೆ ಈ ಮನೆಮದ್ದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಒಳ್ಳೆಯ ವಿಡಿಯೋಗಳಿಗಾಗಿ ನೀವು ವೇಟ್ ಮಾಡ್ತಾ ಇದ್ದರೆ ಒಂದು ಲೈಕ್ ಕೊಡೋದಂತೂ ಮರೀಲೇಬೇಡಿ ಫ್ರೆಂಡ್ಸ್. ಜೊತೆಗೆ ಯಾರು ಹೊಸಬರು ನನ್ನ ಚಾನಲ್ನ ನೋಡ್ತಿದ್ರೋ ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇದೆ, ಅದನ್ನು ಪ್ರೆಸ್ ಮಾಡಿ. ನನ್ನ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ತಲುಪತ್ತೆ. ಇವಾಗ ನೋವಿನ ಎಣ್ಣೆ ಮಾಡಲಿಕ್ಕೆ ಪ್ರಧಾನವಾದಂಥ ವಸ್ತು ಅಂದರೆ ದತ್ತೂರಿ ಎಲೆ. ಇದನ್ನು ಉಮ್ಮತ್ತಿ ಎಲೆ ಅಂತಲೂ ಕರೀತಾರೆ. ನಿಮ್ಮ ಊರಿನಲ್ಲಿ ಈ ಗಿಡವನ್ನು ಏನಂತ ಹೆಸರೇಳಿ ಕರೀತಾರೆ ಅದನ್ನು ಕಾಮೆಂಟ್ಸಲ್ಲಿ ತಿಳಿಸಿ.
ನಿಮ್ಮ
ಸಾಧಾರಣವಾಗಿ ಇದು ರೋಡ್ ಸೈಡಲ್ಲೆಲ್ಲ ಇರುತ್ತೆ, ಕೆಲವೊಂದು ಖಾಲಿ ಬಿದ್ದ ಜಾಗದಲ್ಲೂ ಕೂಡ ಈ ಗಿಡ ಬೆಳೆಯುತ್ತೆ. ನೀವು ನೋಡ್ತಿದ್ದೀರಲ್ಲ ಇಲ್ಲಿ ನಾನು ಫ್ರೆಶ್ ಆದಂಥ ದತ್ತೂರಿ ಗಿಡದ ಎಲೆಗಳನ್ನು ಕೀಳ್ತಾ ಇದ್ದೀನಿ ನೋಡಿ. ಇದು ಯಾವುದೇ ರೀತಿಯ ಮೂಳೆಗಳಿಗೆ ಸಂಬಂಧಪಟ್ಟ ನೋವನ್ನು ಕಡಿಮೆ ಮಾಡುವಂಥ ಗುಣವನ್ನು ಹೊಂದಿದೆ. ವಿಪರೀತವಾದಂಥ ನೋವು ಬರ್ತಾ ಇರಲಿ, ಬಾವು ಬಂದಿರಲಿ, ಆ ಜಾಗದಲ್ಲಿ ಸೆಳೆತ ಬರ್ತಾ ಇದ್ರೂ ಕೂಡ ಸಂಪೂರ್ಣವಾಗಿ ಕಡಿಮೆ ಮಾಡುತ್ತೆ ಈ ಉಮ್ಮತ್ತಿನ ಎಲೆ. ಇದು ಇವತ್ತು ನಿನ್ನೆ ಮಾಡುವಂಥ ಔಷಧಿ ಅಲ್ಲ, ತುಂಬ ದಿನಗಳಿಂದ, ಎಷ್ಟೋ ವರ್ಷಗಳಿಂದ ಇದನ್ನು ಹಳ್ಳಿ ಜನ ಯೂಸ್ ಮಾಡ್ತಾನೆ ಬಂದಿದ್ದಾರೆ. ಅವರಿಗೆ ಯಾವುದೇ ರೀತಿಯ ನೋವು ಆದರೂ ಕೂಡ ತಕ್ಷಣ ಈ ಎಲೆಯ ಎಣ್ಣೆಯನ್ನು ತಯಾರಿ ಮಾಡಿಕೊಂಡು ಆ ಜಾಗಕ್ಕೆ ಅಪ್ಲೈ ಮಾಡ್ತಾರೆ. ಇವಾಗ ನೋಡಿ, ನಾನಿಲ್ಲಿ 4ರಿಂದ 5 ಎಲೆಗಳನ್ನು ಈ ರೀತಿ ತೊಗೊಂಡು ಬಂದೀನಿ. ಚೆನ್ನಾಗಿ ತೊಳಿಬೇಕು ಫಸ್ಟು. ತೊಳೆದಾದ್ಮೇಲೆ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಅದನ್ನು ಕಟ್ ಮಾಡ್ತಾ ಇದ್ದೀನಿ ನೋಡಿ. ಈ ಎಲೆಯಲ್ಲಿ ಎಷ್ಟೊಂದು ನೋವು ನಿವಾರಣೆ ಮಾಡುವಂಥ ಗುಣ ಇದೆ ಅಂದರೆ, ಯಾರಿಗಾದರೂ ಮಸಲ್ಸ್ ಕ್ರ್ಯಾಂಪ್ ಆಗಿದ್ದರೆ, ಸ್ವೆಲ್ಲಿಂಗ್ ಆಗ್ತಾಯಿದ್ರೆ, ಆ ಜಾಗದಲ್ಲಿ ಬಾವು ಬಂದಿದ್ರೆ, ಒಂದು ವೇಳೆ ನಾವು ಹೇಳ್ತೀವಲ್ಲ ಉಳುಕಿದೆ, ಕಾಲು ಉಳುಕಿದೆ, ಕೈ ಉಳುಕಿದೆ ಅಂತ ಹೇಳ್ತೀವಲ್ಲ, ಅಂಥದಕ್ಕೂ ಕೂಡ ತುಂಬ ಚೆನ್ನಾಗಿ ಇದು ಕೆಲಸ ಮಾಡುತ್ತೆ. ಇವಾಗ ನೋಡಿ, ದತ್ತೂರಿ ಎಲೆನ ನಾವು ಎಷ್ಟು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀವಿ ಅಂತ ಹೇಳಿ. ನೆಕ್ಸ್ಟು ನಾವಿದಕ್ಕೆ ಒಂದು 5ರಿಂದ 6 ಎಸಳು ಬೆಳ್ಳುಳ್ಳಿನ ಬಿಡಿಸ್ಕೊಳ್ಳೋಣ. ಈ ಬೆಳ್ಳುಳ್ಳಿಯಲ್ಲಿ ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸ್ ಇದೆ. ಇದು ಯಾವುದೇ ರೀತಿಯ ಕೀಲುಗಳಲ್ಲಿ ನೋವು ಆಗ್ತಾಯಿದ್ರೆ, ಜಾಯಿಂಟ್ ಪೇನ್ ಆಗ್ತಾಯಿದ್ರೆ, ಮತ್ತು ಮೂಳೆಗಳಲ್ಲಿ ನೋವು ಆಗ್ತಾಯಿದ್ರೆ, ಆರ್ಥ್ರೈಟಿಸ್ ಪ್ರಾಬ್ಲಮ್ ಇದ್ದರೂ ಕೂಡ ಅದನ್ನು ಕಡಿಮೆ ಮಾಡೋದ್ರ ಜೊತೆಗೆ ಯಾರಿಗೆ ಆರ್ಥ್ರೈಟಿಸ್ ಪ್ರಾಬ್ಲಮ್ ಇದೆ ಅಂಥವರಿಗೆ ಕಾರ್ಟಿಲೇಜ್ ಡ್ಯಾಮೇಜ್ ಆಗುವುದನ್ನು ಕೂಡ ಈ ಬೆಳ್ಳುಳ್ಳಿ ತಪ್ಪಿಸುತ್ತೆ. ಇವಾಗ ನಾನಿಲ್ಲಿ 7ರಿಂದ 8 ಬೆಳ್ಳುಳ್ಳಿ ಸಿಪ್ಪೆಯನ್ನು ಬಿಡಿಸಿದಂಥ ಬೆಳ್ಳುಳ್ಳಿ ಬೇಳೆಗಳನ್ನು ತೊಗೊಂಡಿದ್ದೀನಿ ನೋಡಿ. ಇದನ್ನು ನಾವು ಸ್ವಲ್ಪ ಈ ರೀತಿ ಜಜ್ಕೋಬೇಕು, ತುಂಬ ನೈಸ್ ಆಗೋದೇನು ಬೇಡ, ಇಷ್ಟಾದರೆ ಸಾಕಾಗತ್ತೆ.
ಇವಾಗ ನಾವು ಈ ಆಯಿಲನ್ನು ಹೇಗೆ ತಯಾರಿ ಮಾಡೋದು ಅಂತ ನೋಡೋಣ. ಫಸ್ಟು ನಾನಿಲ್ಲಿ ಒಂದು ಪಾತ್ರೆಯನ್ನು ತೊಗೊಂಡಿದ್ದೀನಿ ನೋಡಿ. ಇದಕ್ಕೆ ಸಾಸಿವೆ ಎಣ್ಣೆಯನ್ನು ನಾನಿಲ್ಲಿ ಹಾಕ್ತಾ ಇದ್ದೀನಿ. ಈ ಸಾಸಿವೆ ಎಣ್ಣೆ ಯಾರಿಗೆ ವಾತಕಸದಿಂದ ನೋವಾಗಿದ್ರೂ ಅದನ್ನು ಕಡಿಮೆ ಮಾಡುತ್ತೆ. ಜೊತೆಗೆ ನೋವು ಬಂದು ತುಂಬ ಜನಕ್ಕೆ ಅಲ್ಲಿ ಬಾತ್ ಬಿಟ್ಟಿರುತ್ತೆ, ಬಾವು ಬಂದಿರುತ್ತಲ್ಲ, ಅದನ್ನು ಕೂಡ ಕಡಿಮೆ ಮಾಡುತ್ತೆ. ಮೂಳೆಗಳಿಗೆ ಸಂಬಂಧಪಟ್ಟ ಯಾವುದೇ ನೋವಿದ್ರೂ ಕೂಡ ಈ ಸಾಸಿವೆ ಎಣ್ಣೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಇಲ್ಲಿ ನಾನು ನೋಡಿ ಕಟ್ ಮಾಡಿದಂಥ ದತೂರಿ ಅಥವಾ ಉಮ್ಮತ್ತಿ ಗಿಡದ ಎಲೆಗಳನ್ನು ಹಾಕ್ತಾ ಇದ್ದೀನಿ ಇದಕ್ಕೆ. ನೆಕ್ಸ್ಟು ಇದಕ್ಕೆ ನಾವು ಜಜ್ಜಿದಂಥ ಬೆಳ್ಳುಳ್ಳಿ ಎಸಳುಗಳನ್ನು ಇದಕ್ಕೆ ಹಾಕ್ಕೊಳ್ಳೋಣ. ನೆಕ್ಸ್ಟ್ ಇದಕ್ಕೆ ನಾವು ಫ್ಲ್ಯಾಕ್ಸ್ ಸೀಡ್ಸ್ ಅಥವಾ ಅಗಸೆ ಬೀಜದ ಪುಡಿಯನ್ನು ಹಾಕ್ಕೊಳ್ಬೇಕು. ನಿಮಗೆ ಈ ಅಗಸೆ ಬೀಜ ಎಲ್ಲ ಅಂಗಡಿಗಳಲ್ಲಿ ಸಿಗುತ್ತೆ, ಇದು ತುಂಬಾ ಒಳ್ಳೆಯದು. ನೋಡಿ, ಇಲ್ಲಿ ನಾನು 1 ಸ್ಪೂನ್ ಅಗಸೆ ಬೀಜ ಪುಡಿ ಮಾಡಿಟ್ಕೊಂಡಿದ್ದೀನಿ. ಇದನ್ನು ನಾನಿಲ್ಲಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಬೀಜದ ಪುಡಿಯನ್ನು ಇಲ್ಲಿ ಯಾಕೆ ನಾವು ಮಿಕ್ಸ್ ಮಾಡ್ತಿದ್ದೀವಿ ಅಂದರೆ, ನಾವಿಲ್ಲಿ ಆಯಿಲನ್ನು ಉಪಯೋಗಿಸ್ತೀವಲ್ಲ, ಆಯಿಲು ಕರೆಕ್ಟಾಗಿ ನಮ್ಮ ಕಾಲಿಗಳಿಗೆ ಗ್ರಿಪ್ಪಾಗಿ ಹಿಡಿಲಿಕ್ಕೆ ಮತ್ತು ನೋವನ್ನು ನಿವಾರಣೆ ಮಾಡಲಿಕ್ಕೂ ತುಂಬಾ ಒಳ್ಳೆಯದು. ಹಾಗಾಗಿ ಇಲ್ಲಿ ಅಗಸೆ ಬೀಜದ ಪೌಡ್ರನ್ನು ನಾವು ಯೂಸ್ ಮಾಡ್ತಾ ಇದ್ದೀವಿ. ಇವಾಗ ಇದನ್ನು ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ತಾಳ್ಮೆಯಿಂದ ನಿಧಾನವಾಗಿ ಸ್ಟವನ್ನು ಸಿಮ್ಮಲ್ಲಿ ಇಟ್ಕೋಬೇಕು. ಒಂದು ವೇಳೆ ಸ್ವಲ್ಪ ಬಿಸಿ ಆಯಿತು ಅಂದರೆ ಸ್ಟವನ್ನು ಆರಿಸ್ಬಿಡಿ. ನೆಕ್ಸ್ಟ್ ಇನ್ನೊಂಚೂರು ಸಿಮ್ಮಲ್ಲೇ ಇಟ್ಕೊಂಡ್ಬಿಟ್ಟು 1ರಿಂದ 2 ನಿಮಿಷ ಅಲ್ಲೇ ನಿಂತ್ಕೊಂಡು ನಾವು ಚೆನ್ನಾಗಿ ಎಣ್ಣೆನ ತಯಾರಿ ಮಾಡ್ಕೋಬೇಕಾಗತ್ತೆ. ಇದು ಫಸ್ಟಿಗೆ ಕುದಿಬೇಕಾದ್ರೆ ಈ ರೀತಿ ನೊರೆ ಬರುತ್ತೆ, ಯಾಕಂದರೆ ಸ್ವಲ್ಪ ಹಸಿ ಇರುತ್ತಲ್ಲ ಎಲ್ಲ ಪದಾರ್ಥ. ಆಮೇಲೆ ಆಮೇಲೆ ಚೆನ್ನಾಗಿ ನೋಡಿ ಫ್ರೈ ಆಗ್ತಾ ಬರುತ್ತೆ, ನೊರೆ ಎಲ್ಲ ಕಡಿಮೆ ಆಗುತ್ತೆ. ನೋಡಿ, ಇಲ್ಲಿ 1 ನಿಮಿಷ ಆದ ತಕ್ಷಣ ಈ ಥರ ಚೆನ್ನಾಗಿ ಫ್ರೈ ಆಗುತ್ತೆ. ನೆಕ್ಸ್ಟ್ ಇದು ತಣ್ಣಗಾದ್ಮೇಲೆ ನಾವು ಒಂದು ಈ ರೀತಿ ಬಾಟಲಿಗೆ ಇದನ್ನು ಸೋಸ್ಕೊಳ್ಳೋಣ. ಇದನ್ನು ನೀವು ಒಂದು ಸಲ ಅಪ್ಲೈ ಮಾಡಿದ್ರೆ ಸಾಕು, ಎಷ್ಟು ಬೇಗ ಕ್ವಿಕ್ಕಾಗಿ ಇಮ್ಮಿಡಿಯೇಟಾಗಿ ನಿಮ್ಮ ಪೇಯ್ನ್ ಕಡಿಮೆ ಆಗುತ್ತೆ ಅಂತೇಳಿ. ಈ ಥರ ನೀವು ಬಾಟಲಲ್ಲಿ ಹಾಕಿಟ್ಕೊಂಡ್ರೆ ಒಂದು 3ರಿಂದ 4 ತಿಂಗಳು ಹೊರಗಡೆ ಹಾಗೆ ಇರುತ್ತೆ. ಇದನ್ನೇನು ಫ್ರಿಜ್ಜಲ್ಲಿ ನೀವು ಪ್ರಿಸರ್ವ್ ಮಾಡಿ ಇಡಬೇಕು ಅಂತ ಏನಿಲ್ಲ. ನೋಡಿ, ಈ ರೀತಿ ಒಂದೆರಡು ಹನಿ ನಿಮ್ಮ ಕಾಲುಗಳಿಗೆ ಈ ರೀತಿ ಹಾಕಿಬಿಟ್ಟು ಚೆನ್ನಾಗಿ ಮಸಾಜ್ ಮಾಡೋ ಥರ ಮಾಡಿದ್ರೆ ಸಾಕು, ಎಷ್ಟು ಬೇಗ ನಿಮಗೆ ನೋವು ಕಡಿಮೆ ಆಗುತ್ತೆ ಅಂತ ಹೇಳಿ. ಯಾವುದೇ ಜಾಗದಲ್ಲಿ ನಿಮಗೆ ನೋವಿರಲಿ ಅಲ್ಲಿ ನೀವು ಒಂದೆರಡು ಹನಿ ಹೀಗೆ ಹಾಕಿಬಿಟ್ಟು ಚೆನ್ನಾಗಿ ಅಪ್ಲೈ ಮಾಡೋದ್ರಿಂದ ಬೇಗ ನೋವು ಕಡಿಮೆ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಂಥ ಅದ್ಭುತವಾದಂಥ ನೋವಿನ ಎಣ್ಣೆ ಇದೆ ಅಂತ ಹೇಳಿ. ಇದ್ರ ನಮ್ಮ ದೇಹದ ಒಳಗೂ ನಾವು ಸ್ಟ್ರಾಂಗ್ ಆಗಲಿಕ್ಕೆ, ಅಂದರೆ ಮುಂದೆ ನಮ್ಗೆ ಯಾವುದೇ ರೀತಿಯ ನೋವು ಬರಬಾರ್ದು, ಮೂಳೆಗಳಲ್ಲಿ ನೋವು ಬರಬಾರ್ದು, ನಮ್ಮ ಮೂಳೆಗಳು ಸ್ಟ್ರಾಂಗ್ ಆಗಬೇಕು ಅಂತ ಅಂದರೆ ನಿಮಗೆ ಇವಾಗ ಒಂದು ಪೌಡ್ರ್ ಮಾಡೋದನ್ನು ಇಲ್ಲಿ ನಾನು ಮೆಂತೆ ಪೌಡ್ರನ್ನ ತೊಗೊಂಡಿದ್ದೀನಿ ನೋಡಿ.
ಜೊತೆಗೆ ಹೇಳ್ತೀನಿ.
2 ಸ್ಪೂನ್ ಮೆಂತೆ ಪೌಡ್ರು, ಮೆಂತೆ ಕಾಳು ಇರುತ್ತಲ್ಲ ಅದನ್ನು ನೀವು ಮಿಕ್ಸಿಗೆ ಹಾಕಿ ನೈಸಾಗಿ ಪೌಡ್ರ್ ಮಾಡಿ. ನೋಡಿ, ಇಲ್ಲಿ 2 ಸ್ಪೂನ್ ಮೆಂತೆ ಪೌಡ್ರನ್ನು ನಾನು ತೊಗೊಳ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಅಶ್ವಗಂಧದ ಪೌಡ್ರ್ ತೊಗೊಳ್ತಾ ಇದ್ದೀನಿ ನೋಡಿ. ಅಶ್ವಗಂಧದ ಪೌಡ್ರು ನಿಮಗೆ ಯಾವುದೇ ರೀತಿಯ ಆಯುರ್ವೇದಿಕ್ ಶಾಪಲ್ಲೂ ಸಿಗುತ್ತೆ. 2 ಸ್ಪೂನ್ ಅಶ್ವಗಂಧದ ಪೌಡ್ರನ್ನ ನಾವು ತೊಗೊಳ್ಬೇಕು. ಮೆಂತೆ ಪೌಡರ್ ಮತ್ತು ಅಶ್ವಗಂಧದ ಪೌಡರ್ ಎರಡೂ ನಮ್ಮ ಮೂಳೆಗಳ ಬೆಳವಣಿಗೆಗೆ ತುಂಬಾ ಒಳ್ಳೆಯದು. ಅದಲ್ಲದೆ ಇದು ನಮ್ಮ ದೇಹಕ್ಕೆ ಒಂದು ಇಮ್ಯುನಿಟಿನ ಶಕ್ತಿನ ಕೊಡುತ್ತೆ.
ನೆಕ್ಸ್ಟ್ ನಾವು ಒಣಶುಂಠಿ ಪೌಡರ್ ಅಥವಾ ಡ್ರೈ ಜಿಂಜರ್ ಪೌಡ್ರ್ ಅಂತ ನಿಮಗೆ ಮಾರ್ಕೆಟಲ್ಲೂ ಸಿಗುತ್ತೆ. ನೀವು ಮನೇಲೇ ಬೇಕಾದರೆ ಮಾಡ್ಕೋಬೋದು. ಮನೇಲಿ ಮಾಡಿಕೊಂಡ್ರೆ ತುಂಬ ಒಳ್ಳೆ ಫ್ರೆಶ್ ಆದಂಥ ಶುಂಠಿ ಪೌಡ್ರ್ ಸಿಗುತ್ತೆ. ಆಲ್ರೆಡಿ ನಾನು ಹೇಗೆ ಮಾಡೋದು ಅಂತಲೂ ಹೇಳಿದ್ದೀನಿ ತುಂಬ ಸಲ. ನೋಡಿ, ಇಲ್ಲಿ ಅರ್ಧ ಸ್ಪೂನಷ್ಟು ಒಣ ಶುಂಠಿ ಪೌಡ್ರನ್ನ ನಾನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇವಾಗ ಒಂದು ಸಲ ಕೇಳ್ಕೊಳ್ಳಿ. 2 ಸ್ಪೂನ್ ಮೆಂತೆ ಪೌಡರ್, 2 ಸ್ಪೂನ್ ಅಶ್ವಗಂಧ ಪೌಡರ್, ಅರ್ಧ ಸ್ಪೂನ್ ಶುಂಠಿ ಪೌಡರ್. ಈ ಮೂರನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಶುಂಠಿ ಪೌಡರ್ ಕೂಡ ನೋವನ್ನು ಕಡಿಮೆ ಮಾಡೋದ್ರ ಜೊತೆಗೆ ನಮಗೆ ಡೈಜೆಷನನ್ನು ಇಂಪ್ರೂವ್ ಮಾಡುತ್ತೆ. ವಾತಕಸ ರೋಗ ಇರುತ್ತಲ್ಲ, ಅವರಿಗಂತೂ ಇದು ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಇವಾಗ ನಿಮಗೆ ಈ ಪುಡಿನ ಯಾವಾಗ ತೊಗೊಳ್ಬೇಕು, ಈ ಪೌಡ್ರನ್ನ ಯಾವಾಗ ತೊಗೊಳ್ಬೇಕು ಅನ್ನೋದನ್ನು ಹೇಳ್ತೀನಿ. ಈ ಪೌಡ್ರನ್ನ ನೀವು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ 1 ಸ್ಪೂನ್ ಪೌಡ್ರನ್ನ ತೊಗೊಳ್ಬೇಕು. ಬೇಕಾದರೆ ನೀವು ಈ ಪೌಡ್ರನ್ನೇ ಬಾಯಿಗೆ ಹಾಕಿ ಆಮೇಲೆ ಮೇಲಿಂದ ನೀರು ಕುಡಿಬೋದು, ಇಲ್ಲ ನೀರಿಗೆ ನೀವು ಮಿಕ್ಸ್ ಮಾಡ್ಕೊಂಡು ಕುಡಿಬೋದು. ಕೆಲವರಿಗೆ ಬೆಳಗ್ಗೆ ಇದನ್ನು ತೊಗೊಳ್ಲಿಕ್ಕೆ ಆಗಲಿಲ್ಲ ಅಂದರೆ ಸಂಜೆ ಟೀ ಟೈಮಲ್ಲಾದರೂ ತೊಗೊಳ್ಬೋದು. ದಿನದಲ್ಲಿ ಯಾವಾಗಾದರೂ ಒಂದು ಸಲ ನೀವು ತೊಗೊಳ್ಲೇಬೇಕು. ಬೆಳಗ್ಗೆ ತೊಗೊಂಡ್ರೆ ತುಂಬಾ ಒಳ್ಳೆಯದು. ನೀವು ಒಂದು ಸಲ ಮಾಡಿಟ್ಕೊಂಡ್ರೆ ಒಂದು ತಿಂಗಳವರೆಗೂ ಉಪಯೋಗಿಸ್ಬೋದು, ಏನೂ ಹಾಳಾಗೋದಿಲ್ಲ. ಇದನ್ನು ಈ ರೀತಿ ಬಾಟಲಲ್ಲಿ ಪ್ರಿಸರ್ವ್ ಮಾಡಿ ಇಟ್ಕೊಳ್ಬೋದು. ಇವಾಗ ನೋಡಿ, ಮೂಳೆಗಳು ಗಟ್ಟಿಯಾಗೋದ್ರ ಜೊತೆಗೆ ಮೂಳೆಗೆ ಸಂಬಂಧಪಟ್ಟ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಅದನ್ನು ಕಡಿಮೆ ಮಾಡೋದ್ರ ಜೊತೆಗೆ ಮೂಳೆಗಳಲ್ಲಿ ಯಾವುದೇ ರೀತಿಯ ನೋವಿದ್ರೆ, ಮಂಡಿ ನೋವು, ಸೊಂಟ ನೋವು, ಯಾವುದೇ ರೀತಿಯ ನೋವಿದ್ರೂ ಕೂಡ ಅದನ್ನು ಕಡಿಮೆ ಮಾಡುವಂತಹ ನೋವು ನಿವಾರಕ ಎಣ್ಣೆ ಮಾಡುವುದನ್ನು ತೋರಿಸಿದ್ದೀನಿ.
ನಿಮಗೆ.
ಇದ್ರ ಜೊತೆಗೇ ಇನ್ನೊಂದು ಇಂಪಾರ್ಟೆಂಟ್ ಆದ ವಿಷಯ ಏನಂದರೆ, ನೀವು ಡೈಲಿ ತುಪ್ಪವನ್ನು ಸೇವನೆ ಮಾಡೋದನ್ನು ರೂಢಿ ಮಾಡ್ಕೊಳ್ಳಿ. ಇದು ಕೂಡ ತುಂಬಾ ಒಳ್ಳೆಯದು. ತುಪ್ಪ ನಮ್ಮ ಕೀಲುಗಳಲ್ಲಿ ಸೈನಾವಿಲ್ ಫ್ಲೂಯಿಡ್ ಉತ್ಪತ್ತಿಗೆ ಕಾರಣ ಆಗುತ್ತೆ. ಅದಲ್ಲದೆ ಯಾರಿಗೆ ತುಪ್ಪ ತಿನ್ನಲಿಕ್ಕೆ ಇಷ್ಟ ಇಲ್ಲ ಅಂದರೆ ಡ್ರೈ ನಟ್ಸ್ಗಳನ್ನು ತಿನ್ನೋದನ್ನು ರೂಢಿ ಮಾಡಿ. ಬಾದಾಮಿ, ಆಕ್ರೋಟ್, ಇಲ್ಲಾಂದರೆ ಶೇಂಗಾ, ಕಡಲೆಕಾಯಿ ಅಂತೀವಲ್ಲ, ಅದನ್ನಾರು ತಿನ್ನಲಿಕ್ಕೆ ರೂಢಿ ಮಾಡ್ಕೊಳ್ಳಿ. ಇದರಿಂದ ಮೂಳೆಗಳು ಸವಕಳಿ ಆಗೋದನ್ನು ತಪ್ಪಿಸ್ಬೋದು. ಜೊತೆಗೆ ನೋವನ್ನು ಕಡಿಮೆ ಮಾಡಲಿಕ್ಕೂ ತುಂಬಾ ಒಳ್ಳೆಯದು. ಚಿಕ್ಕ ವಯಸ್ಸಿನಲ್ಲೇ ಇವುಗಳ ಸೇವನೆ ಮಾಡ್ತಾ ಬಂದರೆ ಮುಂದೆ ವಯಸ್ಸಾದಂತೆ ಇಂತಹ ಸಮಸ್ಯೆಗಳು ಬರೋದೇ ಇಲ್ಲ. ಸರಿ, ಹಾಗಾದರೆ ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then, be happy, take care, bye.